Audio Jungle.
Sir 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 sir
Madam madam.
ಮುಂದೆ ಬದಾರ ನೋಡ್ರಿ.
Sir sir.
Sir.
ಇಲ್ಲ.
ಸರ್.
ಸರಿ ಒಂದ್ ಸ್ವಲ್ಪ. ನೀವು ನಮ್ಮನ್ನು ಅಲ್ಲಿ ಬಿಡಂಗಿಲ್ಲ, ನೀವು ಸರಿಯಂಗಿಲ್ಲ. ಇಂಟೆಲಿಜೆನ್ಸ್ ಆಗ್ಯಾರ ಅವರು. ಯಾರು? ದೀಪಕ್ ಇಂಟೆಲಿಜೆನ್ಸ್ ಅಂತ.
ಇವ್ರು ಅಡ್ಡ ಓಡೋಕರಿನ.
ಅದರ ಹಿಂದವ್ರು ಡಿ ಸಿ ಎಂ.
ಏಯ್.
ಆಮೇಲೆ ಡಿಸೆಂಬರ್ಗೆ ಆಗ್ಬೇಕು.
ಸರಿ ಹಿಂದ.
ಉಪಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಸನ್ಮಾನ್ಯ ಶ್ರೀ ಡಾಕ್ಟರ್ ಎಂ ಬಿ ಪಾಟೀಲ್, ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವರು, ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್, ವಿಜಯಪುರ ನಗರ ಶಾಸಕರು.
ಕೇಂದ್ರೀಯ ಬಸ್ ನಿಲ್ದಾಣದ ಉದ್ಘಾಟನೆಯನ್ನು ನೆರವೇರಿಸ್ತಾ ಇದ್ದಾರೆ.
ಏ ಮೊಬೈಲ್ ಕೈ ತೆಗೆ.
ಮಾನ್ಯ ಸಚಿವರು, ನಗರಾಭಿವೃದ್ಧಿ ಮತ್ತು ನಗರ ಯೋಜನೆ ಸರ್ಕಾರ ಅವರಲ್ಲಿ
ಏ ತಡೀರಿ, ಅಲ್ಲಾಡಿಸ್ಬೇಡ್ರಿ.
ಕಿತ್ತೂರು ಚೆನ್ನಮ್ಮನ ಅಶ್ವಾರೂಢ ಪುತ್ಥಳಿಯ ಅನಾವರಣ ಹಾಗೂ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಸಕಲ ಪೂಜ್ಯರನ್ನ, ಸಕಲ ಅತಿಥಿ ಮುಖ್ಯಮಂತ್ರಿಗಳ ಆದಿಯಾಗಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳು, ಮಾನ್ಯ Shri doctor M B Patil Vijayapura ಜಿಲ್ಲಾ ಉಸ್ತುವಾರಿ ಸಚಿವರು, ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ವಿಜಯಪುರ ನಗರ ಶಾಸಕರು, ಸನ್ಮಾನ್ಯ ಶ್ರೀ
ಎಲ್ಲರೂ ಕಿತ್ತೂರು ರಾಣಿ ಚೆನ್ನಮ್ಮನ ಅಶ್ವಾರೂಢ ಮೂರ್ತಿಯನ್ನ ಉದ್ಘಾಟನೆ ಮಾಡಿದ್ದಾರೆ. ಆ ದೃಶ್ಯವನ್ನ ನಾವೆಲ್ಲ ಮೇನತ್ತ ಕಣ್ಣಂಚಿನಲ್ಲಿ ತುಂಬಿಕೊಳ್ಳೋಣ.
ಉದ್ಘಾಟನೆ ಮಾಡಿದ ಕಿತ್ತೂರು ರಾಣಿ ಚೆನ್ನಮ್ಮ ಪುತ್ಥಳಿ ಸ್ಥಾಪನೆಯ ಪರವಾಗಿ ಹೃದಯ ತುಂಬಿ, ಮನ ತುಂಬಿ, ಭಾವ ತುಂಬಿ ಇವರನ್ನೆಲ್ಲ ಈಗ ಸ್ವಾಗತಿಸಿದ್ದೇವೆ. ಇದೀಗ ಮಾನ್ಯ ಮುಖ್ಯಮಂತ್ರಿಗಳು, ಕುಮಾರ್ ಉಪಮುಖ್ಯಮಂತ್ರಿಗಳು, ಜ ಜಲ ಸಂಪನ್ಮೂಲ ಸಚಿವರು ಸನ್ಮಾನ್ಯ ಡಾಕ್ಟರ್ ಎಂ ಬಿ ಪಾಟೀಲ್. ದರ್ಬಾರ್ ಶಾಲಾ ಆವರಣದಲ್ಲಿ ನಡೆಯುವ ವೇದಿಕೆಯ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಹಾರ ಅಂತೀನಿ, ನೀವು ಮಹಾದೇವನ್ ಜೋರಾಗಿ ಹೇಳ್ಬೇಕು. ಹಾರ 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 ಏನ್ರಿ?
ಸನ್ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ, ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೂ ಜಲಸಂಪನ್ಮೂಲ ಮತ್ತು ಬೆಂಗಳೂರು ನಗರಾಭಿವೃದ್ಧಿ ಸಚಿವರು ಕರ್ನಾಟಕ ಸರ್ಕಾರ, ಡಾಕ್ಟರ್ ಎಂ ಬಿ ಪಾಟೀಲ್, ಮಾನ್ಯ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಅಲ್ಲಿ ಒಂದು ಇಸ್ಕೊಳ್ರಿ.
ಅಣ್ಣ ಅಣ್ಣ ಹಿಂದೆ ಬಾ ಅಣ್ಣ ಅಣ್ಣ ಏಯ್. ಮಾಡ್ತಿಲ್ಲ ಯಾ.
ನಮ್ಮ ಸೈನಿಕ ಎನ್ ಸಿ ಸಿ ಮಕ್ಕಳು ಮಾನ್ಯ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ, ಗೌರವಾನ್ವಿತ ಜಿಲ್ಲಾ ಉಸ್ತುವಾರಿ ಸಚಿವರನ್ನ, ಸಚಿವರುಗಳನ್ನ, ನಗರ ಶಾಸಕರನ್ನ ಎಲ್ಲರನ್ನೂ ಕೂಡ ಮಾರ್ಚ್ ಪಾಸ್ಟ್ ಮೂಲಕ ಗಳನ್ನ, ಗೌರವಾನ್ವಿತ ಉಪಮುಖ್ಯಮಂತ್ರಿಗಳನ್ನ, ಮಾನ್ಯ ಸಚಿವರುಗಳನ್ನ, ಗೌರವಾನ್ವಿತ ನಗರ ಶಾಸಕರನ್ನ, ಹಾಗೇನೆ ಗೌರವಾನ್ವಿತ ನಮ್ಮ ಮುದ್ದೇಬಿಹಾಳ್ ಶಾಸಕರು ಕೂಡ ಆಗಮಿಸಿದ್ದಾರೆ.
ಚೇತನ್ ಚೇತನ್ ಸರ್ ಸ್ವಲ್ಪ ಹಿಂದೆ ಸರ್.
ಪ್ರತಿಯೊಬ್ಬರನ್ನು ಹಾಗೇನೆ ಗೌರವಾನ್ವಿತ ಒಂದು ಜೋರಾದ ಚಪ್ಪಾಳೆಯ ಮೂಲಕ ಮಾನ್ಯರು ಲೋಕಾರ್ಪಣೆಗೊಳಿಸಿರುವ ವೆಲೋಡ್ರೋಮ್ ಅನ್ನ ಸಾಕ್ಷಿ ಮತ್ತೊಮ್ಮೆ ಜೋರಾದ ಚಪ್ಪಾಳೆಗಳ ಮೂಲಕ ಈ ವೆಲೋಡ್ರೋಮ್ ಅನ್ನ ಲೋಕಾರ್ಪಣೆಗೊಳಿಸಿರೋದನ್ನ ಸಾಕ್ಷಿ
ಸರ್ ಸರ್ ಫ್ಲಾಗ್ ಅಷ್ಟು ಮಾಡಿ ಸರ್.
ಲೋಕಾರ್ಪಣೆ ಮಾಡ್ತಾ ಇದ್ದಾರೆ.
ಮಾಡಿ ಸರ್, ಮಾಡಿ ಸರ್, ಸರಿ ಸರ್.
ನಮ್ಮ ಮಕ್ಕಳು ಸೈಕಲ್ ಓಡಿಸ್ತಾ ಇರೋದನ್ನ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಿರುವ ಸೈಕ್ಲಿಂಗ್ ಮಕ್ಕಳು.